ನನ್ನ ಮೀಸೆ ಯಾವತ್ತೂ ತೆಗಿಯಕ್ಕೆ ಇಷ್ಟಪಡಲ್ಲ.
ಒಬ್ಬರು ಮುಂದೆ ನನ್ ಗೌರವ ಹಾಳಾಗುತ್ತೆ ಬೇಡ. ಗೌರವ.
Bigg Boss season 12ರ contestant Gilli Nata ಈಗಾಗಲೇ ಒಂದಷ್ಟು ಕಾಮಿಡಿ ಟಚ್ಗಳನ್ನ ಕೊಡುತ್ತಾ ಜನರನ್ನ ನಗಿಸ್ತಾ ಇರ್ತಾರೆ. ಹಾಗೆ ಆ ಕಾಮಿಡಿಯಿಂದ ಅಲ್ಲಿನ ಕಂಟೆಸ್ಟೆಂಟ್ಗಳು ಇರಿಟೇಷನ್ ಆಗುವಂಥದ್ದು ಕೂಡ ನಾವು ಗಮನಿಸಿದ್ವಿ. ಹಾಗೆ Gilli Nata ಒಂದಷ್ಟು ಸಣ್ಣ ಪುಟ್ಟ ಎಡವಟ್ಟುಗಳನ್ನ ಆಗಾಗ ಅವರ ಕಾಮಿಡಿಯಿಂದ ಮಾಡ್ಕೊಳ್ತಾ ಇರ್ತಾರೆ. ಮೊನ್ನೆ ಮೊನ್ನೆ ಕಾವ್ಯ ಶೈವ ಹೇಳಿದ್ರು ಎಂದು Gilli Nata ಅವರು ಶೇವ್ ಮಾಡಿಕೊಂಡಿದ್ರು. ಆದ್ರೂ ಕೂಡ ಅವರು ಕೆಂಪೇಗೌಡ ಸ್ಟೈಲ್ನಲ್ಲಿ ಮೀಸೆ ಗಡ್ಡವನ್ನ ಬಿಟ್ಟಿದ್ರು. ಆದ್ರೆ ಈಗ ಅವರಿಗೆ ಎಲ್ಲರೂ ಸೇರಿಕೊಂಡು ಆ ಒಂದು ಮೀಸೆನ ಬೋಳ್ಸಿದ್ದಾರೆ. ಇದೀಗ ರಿಲೀಸ್ ಆಗಿರುವ ಈ ಪ್ರೋಮೋದಲ್ಲಿ ಅರ್ಧ ಮೀಸೆ ಬಿಟ್ಕೊಂಡು ಮಿರರ್ ಮುಂದೆ ನಿಂತಿರುವಂತ ಗಿಲ್ಲಿ ನಟನನ್ನ ನಾವು ಕಾಣಬಹುದು. ಇಲ್ಲಿ ಮನೆಯ ಕ್ಯಾಪ್ಟನ್ ರಘು ಚೈನ್ ಕೊಡು ಅಂತ ಹೇಳ್ತಾ ಇರ್ತಾರೆ. ಆದ್ರೆ Gilli Nata ಮಾತ್ರ ಕೊಟ್ಟಿರ್ಲಿಲ್ಲ. ಹುಡುಕ್ತೀನಿ ಎಂದಲೇ Gilli Nata ಕಾರಣವನ್ನ ಕೊಡ್ತಾ ಇದ್ರು. ಹಾಗಾಗಿ ಈಗ ಅವ್ರಿಗೆ ಮನೆ ಮಂದಿಯಿಂದ ಶಿಕ್ಷೆ ಸಿಕ್ಕಿದೆ. Gilli Nata ಅವ್ರನ್ನ ಹುಡುಗರೆಲ್ಲರೂ ಸೇರಿಕೊಂಡು ಬಾತ್ರೂಮ್ ಏರಿಯಾಗೆ ಕರೆದುಕೊಂಡು ಹೋಗಿದ್ದಾರೆ. Gilli Nata ಬೇಡ ಬೇಡ ಅಂತ ಅಂದ್ರೂ ಕೂಡ ಅವರು ಕೇಳದೆ ಶೇವನ್ನ ಮಾಡಿದ್ದಾರೆ. ಆ ಬಳಿಕ ಅರ್ಧ ಮೀಸೆಯನ್ನ ಹಾಗೆ ಬಿಟ್ಟಿದ್ದಾರೆ. Gilli Nata ಕ್ಲೀನ್ ಶೇವ್ ಮಾಡಬೇಕು ಎನ್ನುವುದು ಕಾವ್ಯ ಶೈವ ಅವರ ಆಸೆ ಆಗಿತ್ತು. ಈಗ ಗಿಲ್ಲಿ ನಟನಿಗೆ ಕ್ಲೀನ್ ಶೇವ್ ಆದ ಹಾಗೆ ಆಗಿದೆ. ಈಗ Gilli Nata ಸೈಲೆಂಟ್ ಆಗಿ ಮಿರರ್ ಮುಂದೆ ನಿಂತಿರುವಂತದ್ದು ಕೂಡ ನಾವು ಗಮನಿಸಬಹುದು. ಈ ಪ್ರೋಮೋ ನೋಡಿ ಒಂದಷ್ಟು ವೀಕ್ಷಕರು ಒಂದು ಹೆಣ್ಣಿನ ಮೇಲೆ ಕೈ ಹಾಕಿದ್ರೆ ಎಷ್ಟು ಕೋಪ ಬರುತ್ತದೆ, ಹಾಗೆ ಒಂದು ಗಂಡಸಿನ ಮೀಸೆ ಮೇಲೆ ಕೈ ಹಾಕಿದ್ರು ಅಷ್ಟೇ ಕೋಪ ಬರೋದಿಲ್ವಾ ಅನ್ನೋ ಒಂದಷ್ಟು ಪ್ರಶ್ನೆಗಳನ್ನ ಕಮೆಂಟ್ ಮೂಲಕ ಮಾಡ್ತಿದ್ದಾರೆ. ಮೊನ್ನೆ ಪ್ಯಾಂಟ್ ಹರಿದಿದ್ರು, ಈಗ ನಾಲ್ಕೈದು ಜನರು ಸೇರ್ಕೊಂಡು ಮೀಸೆ ತೆಗೆಯೋದು ಏನಿದು ಮನುಷ್ಯತ್ವನ, ನಾಲ್ಕೈದು ಜನ ಹಿಡ್ಕೊಂಡು ಕಿಡ್ನಿನ ತೆಗೆದು ಮಾರ್ತೀರೇನೋ ನೀವು ಅಂತ ಒಂದಷ್ಟು ಜನ ಕಮೆಂಟ್ ಅನ್ನ ಹಾಕ್ತಾ ಇದ್ದಾರೆ. ಗಿಲ್ಲಿಯ ಗಡ್ಡ ಮೀಸೆ ತೆಗೆದ್ರು ಪಾಪ ಆ ಹುಡುಗ ಸೀರಿಯಸ್ ಆಗಲ್ಲ, ಕೋಪ ದುರಹಂಕಾರ ಕೂಡ ತೋರ್ಸಲ್ಲ. ರಘು ಅವರೇ, ನೀವು ಗಿಲ್ಲಿ ಮೀಸೆಗೆ ಕೈ ಹಾಕಬಾರ್ದಿತ್ತು. ನಿಮ್ಮ ಮೀಸೆ ಗಡ್ಡಕ್ಕೆ ಕೈ ಹಾಕಿದ್ರೆ ನಿಮಗೆ ಬೇಜಾರಾಗುತ್ತೋ ಇಲ್ವೋ, ನೀವು ಮಾಡಿದ್ದು ತಪ್ಪು, ಇದು ತಪ್ಪು ಅಲ್ವಾ ಬಿಗ್ ಬಾಸ್ ಅಂತ ಕೂಡ ಒಂದಷ್ಟು ಜನ ಪ್ರಶ್ನೆ ಮೂಲಕ ಕಮೆಂಟ್ಗಳನ್ನ ಹಾಕ್ತಿದ್ದಾರೆ. ಮೊನ್ನೆ ಪ್ಯಾಂಟ್ ಹರಿದು ಹಾಕಿದ್ರು, ಇದೇ ಕತೆ ಬೇರೆಯವ್ರಿಗೆ ಆಗಿದ್ರೆ ಸುಮ್ನೆ ಇರ್ತಿದ್ರ ಹೇಳಿ ಅಂತ ಕೂಡ ಈಗ ಒಂದಷ್ಟು ಗಿಲ್ಲಿ ಪರವಾಗಿ ಕಮೆಂಟ್ಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನೊಂದಷ್ಟು ಜನ ಕಮೆಂಟ್ಗಳ ಮೂಲಕ ಗಿಲ್ಲಿಯ ಅರ್ಧ ಮೀಸೆಯನ್ನ ಬೋಳಿಸಿ ಮಾನ ಮರ್ಯಾದೆ ಹರಾಜ್ ಹಾಕಿದ್ದಾರೆ ಅನ್ನೋದು ಕೂಡ ಕಮೆಂಟ್ ಅನ್ನ ಮಾಡ್ತಿದ್ದಾರೆ. ಒಂದ್ ಕಡೆ ಗಿಲ್ಲಿ ಮಾಡ್ತಾ ಇರುವ ಕಾಮಿಡಿ ಟಾನಿಕ್ ಜನಗಳಿಗೆ ಇಷ್ಟ ಆಗ್ತಾ ಇದೆ, ಜನರ ಫೇವರೇಟ್ ಆಗಿ ಕೂಡ ಗಿಲ್ಲಿ ಆಗ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಗಿಲ್ಲಿ ನಟನಿಗೆ ಒಂದಷ್ಟಲ್ಲದ ಒಂದಷ್ಟು ಕ್ವಾಟ್ಲೆಗಳು ತಮ್ಮ ಕಾಮಿಡಿಯಿಂದಾನೇ ಆಗ್ತಾ ಇರೋದು ಗಮನಿಸಬೇಕಾಗಿರುವಂತಹ ಅಂಶ. ಕೆಂಪೇಗೌಡದ ಸಿನಿಮಾದ ರೀತಿಯಲ್ಲಿ ಸುದೀಪ್ ಅವರು ಈ ಮೀಸೆಯನ್ನ ಬಿಟ್ಟಿದ್ರು. ಇನ್ನು ವೀಕೆಂಡ್ ನಲ್ಲಿ ಸುದೀಪ್ ಬರುವ ಮುಂಚೆನೆ ಗಿಲ್ಲಿ ನಟನ ಮೀಸೆಗೆ ಈಗ ಕತ್ರಿ ಬಿದ್ದಿದೆ.